ಭಾರತ್ ಮಾತಾ ಕಿ ಭಾರತ್.
ಮೋರ್ಚಾದ ಕಾರ್ಯಕರ್ತರು ನೀರಿನ ಅವಶ್ಯಕತೆ ಇರೋ ಕಡೆ ನೀರಿನ ಹೊಣೆ ಹೊತ್ತು ವೈದ್ಯಕೀಯ ಸಚಿವರ ರಾಜೀನಾಮೆಗೆ ನೋಡದಂತ ಹಸುಗೂಸುಗಳು ಇವರ ರಾಜಕೀಯಕ್ಕೆ.
ಸ್ವಾಗತವನ್ನು ಬಯಸಿ ಈ ಹೋರಾಟವನ್ನ ಉದ್ದೇಶಿಸಿ ಅಂತೇಳಿ ವಿನಂತಿ ಮಾಡಿ, ಈಗಾಗಲೇ ವೈದ್ಯಕೀಯ ಪ್ರಕೋಷ್ಠದವರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ, ನಮ್ಮನ್ನೆಲ್ಲ ಕುರಿತು ಮಾತನಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ.
ವಿಶ್ವದೆಲ್ಲೆಡೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಸೇವೆಯನ್ನು ಸತತವಾಗಿ ನಡೆಸಿಕೊಂಡು ಬರುತ್ತಿರುವ ಶ್ರೀ ಶ್ರೀ ಶಬರೀಶ ಸ್ವಾಮಿಯವರ ಸೇವೆಯನ್ನು ಗುರುತಿಸಿ ತಮಿಳುನಾಡಿನ ನಾದಸ್ವರಂ ವಿದ್ವಾನ್ ಕಳಂಗ ಸಂಸ್ಥೆಯು ಶ್ರೀ ಶಬರೀಶ ಸ್ವಾಮಿಯವರಿಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾರತ್ನ 2024 ಎಂಬ ಬಿರುದು ನೀಡಿ ಗೌರವಿಸಿದೆ. ಶ್ರೀ ಶಬರೀಶ ಸ್ವಾಮಿಯವರ ಸೇವೆ ಪ್ರಪಂಚದ ಎಲ್ಲ ದೇಶಗಳಿಗೂ ದೊರಕಲಿ ಎಂದು ಆಶಿಸುತ್ತಾ ಶುಭ ಕೋರುವವರು ಶ್ರೀ ಶ್ರೀ ರೋಜಾ ಗುರೂಜಿ, ಶ್ರೀ ಶಬರೀಶ ಸ್ವಾಮಿ ಶಿಷ್ಯವೃಂದ.
ಏನಿವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರು ರಾಜ್ಯಾದ್ಯಂತಹ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಸಹ ಮಹಿಳಾ ಮೋರ್ಚಾದ ಕಡೆಯಿಂದ ಕರೆಯನ್ನು ಕೊಟ್ಟಿದ್ದರು ಪ್ರತಿಭಟನೆ ಮಾಡಲಿಕ್ಕೆ ಅಂತ ಹೇಳಿ. ಏನಿವತ್ತು ಇಡೀ ರಾಜ್ಯದಲ್ಲಿ ಬಾಣಂತಿಯರ ಹಾಗೂ ನವಜಾತ ಶಿಶುಗಳ ಸಾವು ಸಂಭವಿಸ್ತಾ ಇದೆ. ಕಳೆದ 6 ತಿಂಗಳಿಂದ ಸುಮಾರು 1,000ಕ್ಕೂ ಹೆಚ್ಚು ನವಜಾತ ಶಿಶುಗಳ ಸಾವಾಗಿದೆ. ಹಾಗೆಯೇ ಬಾಣಂತಿಯರ ಸುಮಾರು 700ಕ್ಕೂ ಹೆಚ್ಚು ಬಾಣಂತಿಯರ ಸಾವಾಗಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಮಲಗಿದೆ ಅಂತ ಹೇಳಿ ಅದನ್ನು ಎಚ್ಚರಿಸೋಕ್ಕೋಸ್ಕರ ನಾವಿವತ್ತು ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾದ ಕಡೆಯಿಂದ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಅದರ ಏನು ಆರೋಗ್ಯ ಸಚಿವರಿರಬಹುದು ದಿನೇಶ್ ಗುಂಡೂರಾವ್ ಅವರು, ಹಾಗೆಯೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಅವರು ಅದಕ್ಕೆ ಆ ಕಡೆ ಗಮನ ಹರಿಸ್ತೇನೆ ಏನೋ ಒಂಥರ ಬೇಜವಾಬ್ದಾರಿಯಿಂದ ರಾಜ್ಯ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಇರೋದು ಯಾತಕ್ಕೆ? ಅವ್ರ ಇಲಾಖೆಗಳಲ್ಲಿ ಏನೇನು ತೊಂದರೆ ಆಗ್ತಿದೆ, ಯಾಕಿಷ್ಟು ಸಾವುಗಳನ್ನು ಸಂಭವಿಸ್ತಾ ಇದೆ, ಇಲ್ಲಿ ಏನು ಕೊರತೆ ಆಗಿದೆ ಏನು ಅಂತ ಕೂಲಂಕುಷವಾಗಿ ಕಂಡುಹಿಡಿದು ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಆ ಕೆಲಸ ಅವ್ರದ್ದು. ಆದರೆ ಅದನ್ನು ಬಿಟ್ಬಿಟ್ಟು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ಇಡೀ ಹೆಣ್ಣು ಮಕ್ಕಳ ಸಂಕುಲ ಏನು ಇವತ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರು ಅವರೆಲ್ಲರ ಪ್ರತಿನಿಧಿಯಾಗಿ ಅವರು ಅಲ್ಲಿ ರಾಜ್ಯ ಸರ್ಕಾರದಲ್ಲಿ ಸಚಿವ ಸ್ಥಾನವನ್ನು ನಿಭಾಯಿಸ್ತಾ ಇದ್ದಾರೆ. ಅವರ ಕರ್ತವ್ಯ ಇದು. ಅವರ ಕರ್ತವ್ಯಕ್ಕೆ ಲೋಪ ಬರೋ ಥರ ಅವ್ರು ನಡ್ಕೋತಾ ಇದ್ದಾರೆ. ಅದಕ್ಕೆ ಅವರು ಆದಷ್ಟು ಬೇಗ ಈ ಸ್ಥಾನದಲ್ಲಿ ಕೂತ್ಕೊಳ್ಳಿಕ್ಕೆ ಅವರು ಅರ್ಹರಲ್ಲ. ಅವರಿಬ್ಬರು ಸಚಿವರು ಸಹ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗಬೇಕು ಈ ಪರಿಸ್ಥಿತಿಯಲ್ಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ನವಜಾತ ಶಿಶುಗಳು ಏನಿದ್ದಾರೆ ಇವತ್ತು, ಅವರನ್ನು ಸರ್ಕಾರದ ಕಡೆಯಿಂದ ದತ್ತು ತಗೊಂಡು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವ್ರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು. ಹಾಗೆ ಬಾಣಂತಿಯರಿಗೆ ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಧನರಾದಂತಹ ಬಾಣಂತಿಯರಿಗೆ ಸುಮಾರು 25 ಲಕ್ಷದವರೆಗೂ ಸಹ ಪರಿಹಾರವನ್ನು ಕೊಟ್ಟು ಅವ್ರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಮಹಿಳಾ ಮೋರ್ಚಾದ ಕಡೆಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೀವಿ.